ಆಫ್ರಿಕಾ ಖಂಡದಲ್ಲಿರುವ ಸುಡಾನ್ನಲ್ಲಿ ಯಾವ ರೀತಿ ನರಮೇಧ ನಡೆದಿದೆ ಎಂದರೆ, ಬಾಹ್ಯಾಕಾಶ ಚಿತ್ರದಲ್ಲಿ ನೆಲದಲ್ಲಿ ಬಿದ್ದಿರುವ ರಕ್ತ ಕಾಣ್ತಿದೆ. ನರಮೇಧ ನಡೆಸಲು ಆರ್ ಎಸ್ ಎಫ್ನ ಬೆಂಬಲಿಸಿದ U A E, America, China ಹಾಗೂ ಎಸ್ ಎ ಎಫ್ನ ಬೆಂಬಲಿಸಿದ ಟರ್ಕಿ, ಸೌದಿ ಅರೇಬಿಯಾದಂತಹ ದೇಶಗಳು ಅಧಿಕಾರಕ್ಕಾಗಿ ಸುಡಾನ್ನಲ್ಲಿ ಸಿಗುವ ನೈಸರ್ಗಿಕವಾದ ಚಿನ್ನಕ್ಕಾಗಿ ಪ್ರಯತ್ನಿಸುತ್ತಿವೆ. ಈ ಅಂತರ್ಯುದ್ಧದಲ್ಲಿ ಯಾರಾದರೂ ಗೆಲ್ಲಬಹುದು, ಕೊನೆಗೆ ಸೋಲುವುದು ಸುಡಾನ್ ದೇಶದ ಅಮಾಯಕ ಜನರು. ವೀಕ್ಷಕರೇ ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಮನೋಜ್. ಬಾಹ್ಯಾಕಾಶದಿಂದ ನೋಡಿದರೆ ಸಮುದ್ರ ತಟದಿಂದ ಕಪ್ಪು ಹೊಗೆಯು ಆಕಾಶದೆತ್ತರಕ್ಕೆ ತಲುಪುವಂತೆ ಕಾಣುವ ಸುಡಾನ್, ಅದನ್ನೇ ಝೂಮ್ ಮಾಡಿ ನೋಡಿದಾಗ ಅಲ್ಲಿನ ಬಂದರುಗಳಲ್ಲಿರುವ ಇಂಧನ ಟ್ಯಾಂಕರ್ಗಳು ಒತ್ತಿ ಉರಿಯುವ ದೃಶ್ಯ ಮೈನಡುಗಿಸ್ತದೆ. ಸುಡಾನ್ನಲ್ಲಿರುವ ವಿಮಾನ ನಿಲ್ದಾಣ, ಇಂಧನ ಟ್ಯಾಂಕರ್ಗಳು, ಮಿಲಿಟರಿ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಅಂತರ್ಯುದ್ಧ ನಡೆದಿದೆ. ಏಪ್ರಿಲ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರಂಭವಾದ ಸುಡಾನ್ ಸೇನಾ ಮಿಲಿಟರಿ ಪಡೆ ಅಂದರೆ ಎಸ್ ಎ ಎಫ್ ಮತ್ತು ಅಲ್ಲಿನ ಅರೆಸೇನಾ ಮಿಲಿಟರಿ ಪಡೆಯಾದ ರ್ಯಾಪಿಡ್ ಸಪೋರ್ಟ್ ಫೋರ್ಸಸ್ ನಡುವೆ ಅಧಿಕಾರಕ್ಕಾಗಿ ನಡೆಯುತ್ತಿರುವ ಈ ಅಂತರ್ಯುದ್ಧದಲ್ಲಿ ಕೇವಲ ಸುಡಾನ್ ದೇಶದ ಸಂಪತ್ತು ನಾಶವಾಗಿಲ್ಲ, ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಹೆಚ್ಚು ಜನರ ನರಮೇಧ ನಡೆದಿದೆ. ಕಳೆದ ಎರಡೂವರೆ ವರ್ಷಗಳಿಂದ ಸುಡಾನ್ ದೇಶವು ಅಂತರ್ಯುದ್ಧದಲ್ಲಿ ತತ್ತರಿಸಿದೆ. ಇದು ಪ್ಯಾಲೆಸ್ತೀನ್ ಗಾಜಾದ ನರಮೇಧದ ಮುಂದುವರಿಕೆಯ ಭಾಗವೆಂದೇ ಹೇಳ್ಬೋದು. ಪ್ಯಾಲೆಸ್ತೀನ್ ಗಾಜಾದಲ್ಲಿ ನಡೆದ ನರಮೇಧದ ರೀತಿಯಲ್ಲಿಯೇ ಸುಡಾನ್ ದೇಶದಲ್ಲಿ ನಡೆಯುತ್ತಿರುವುದು ಪ್ರಪಂಚದ ಕರಾಳತೆಯಾಗಿದೆ. ಎಸ್ ಎ ಎಫ್ ಪಡೆಯ ಮುಖ್ಯಸ್ಥ ಅಬ್ದೆಲ್ ಫತಾ ಅಲ್ ಬುರ್ಹಾನ್ ನೇತೃತ್ವದ ಸಾಮಾನ್ಯ ಸೇನೆ ರ್ಯಾಪಿಡ್ ಸಪೋರ್ಟ್ ಫೋರ್ಸ್ ಅಂದರೆ ಆರ್ ಎಸ್ ಎಫ್ನ ಜನರಲ್ ಮೊಹಮ್ಮದ್ ಹಮ್ದಾನ್ ದಗಾಲೋ ಅಂದರೆ ಹೆಮ್ದೇತಿ ನೇತೃತ್ವದ ಪ್ಯಾರಾಮಿಲಿಟರಿಯು ಸುಡಾನ್ ದೇಶದ ಅಧಿಕಾರಕ್ಕಾಗಿ ಅಂತರ್ಯುದ್ಧ ನಡೆಸುತ್ತಿರುವುದು ಜಗತ್ತಿನ ಕರಾಳ ಯುದ್ಧವೆಂದೇ ಕರೆಯಬಹುದು. ಈಗ ಜನಾಂಗೀಯ ನರಮೇಧ ನಡೆಸುತ್ತಿರುವ ಆರ್ ಎಸ್ ಎಫ್ ಎರಡು ಸಾವಿರದ ಮೂರರಲ್ಲಿ ಸುಡಾನ್ನಲ್ಲಿರುವ ಡಾರ್ಫೋರ್ ಎಂಬ ನಗರದಲ್ಲಿ ಆರಂಭವಾದದ್ದು. ಈ ಡಾರ್ಫೋರ್ ನಗರವು ಐತಿಹಾಸಿಕವಾಗಿಯೇ ನಿರ್ಲಕ್ಷಿಸಲ್ಪಟ್ಟಿರುವ ಜಾಗ. ಡಾರ್ಫೋರ್ನಲ್ಲಿ ಸುಡಾನ್ ಲಿಬರೇಷನ್ ಮೂವ್ಮೆಂಟ್ ಮತ್ತು ಜಸ್ಟಿಸ್ ಆ್ಯಂಡ್ Equality ಮೂವ್ಮೆಂಟ್ ಎಂಬ ಎರಡು ಗುಂಪುಗಳು ಸುಡಾನ್ ನಡೆಸುತ್ತಿರುವ ನಿರಂತರ ದಬ್ಬಾಳಿಕೆಯ ವಿರುದ್ಧ ಎರಡು ಸಾವಿರದ ಮೂರರಲ್ಲಿ ಬಂಡಾಯ ಎದ್ದರು. ಡಾರ್ಫೋರ್ನಲ್ಲಿ ಅರಬ್ಬೇತರ ಜನಾಂಗದ ಮೇಲೆ ನಡೆಯುತ್ತಿರುವ ಈ ದಬ್ಬಾಳಿಕೆಯ ವಿರುದ್ಧ ದೊಡ್ಡ ಪ್ರತಿಭಟನೆಗಳು ನಡೆದವು. ಈ ದಾಳಿಗಳ ವಿರುದ್ಧವಾಗಿಯೇ ಸುಡಾನ್ನ ಮಾಜಿ ಅಧ್ಯಕ್ಷ ಒಮರ್ ಅಲ್ ಬಶೀರ್ ಅಲ್ಲಿನ ಜಾಂಜವಿದ್ ಎಂಬ ಸಮುದಾಯದ ಜನರನ್ನು ಬಳಸಿಕೊಂಡು ಆರ್ ಎಸ್ ಎಫ್ ಎಂಬ ಮತ್ತೊಂದು ಮಿಲಿಟರಿ ಪಡೆಯನ್ನು, ಅಂದರೆ ಅಲ್ಲಿದ್ದಂತಹ ಎಸ್ ಎ ಎಫ್ ಮಿಲಿಟರಿ ಪಡೆಯ ವಿರುದ್ಧವಾಗಿ ಆರ್ ಎಸ್ ಎಫ್ ಎನ್ನುವ ಮಿಲಿಟರಿ ಪಡೆಯನ್ನು ಹುಟ್ಟು ಹಾಕ್ತಾನೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸುಡಾನ್ ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕಾಲ ಸೈನ್ಯವು ಅಧಿಕಾರಕ್ಕಾಗಿ ಪ್ರಯತ್ನ ನಡೆಸಿದೆ. ಅಂದರೆ ಸುಡಾನ್ನಲ್ಲಿ ಪ್ರಧಾನಮಂತ್ರಿಗಿಂತ ಸೈನ್ಯವೇ ಹೆಚ್ಚು ಕಾಲ ಅಧಿಕಾರಕ್ಕಾಗಿ ಪ್ರಯತ್ನಿಸಿದೆ. ಇದನ್ನು ಕೂಪ್ ಅಟೆಂಪ್ಟ್ಸ್ ಎಂದು ಕರೆಯುತ್ತಾರೆ. ಇದರಲ್ಲಿ ಏಳು ಬಾರಿ ಸೈನ್ಯ ಯಶಸ್ಸು ಕಂಡಿದೆ. ಆಫ್ರಿಕಾದಲ್ಲಿ ಅತಿ ಹೆಚ್ಚು ಕೂಪ್ ಪ್ರಯತ್ನ ನಡೆದಿರುವ ದೇಶ ಸುಡಾನ್ ಆಗಿದೆ. ಇದು ವಿಶ್ವದ ಎರಡನೇ ದೇಶವಾಗಿದೆ. ಮೊದಲು ದಕ್ಷಿಣ ಅಮೆರಿಕದಲ್ಲಿರುವ ಬೊಲಿವಿಯಾದಲ್ಲಿ ನಡೆದದ್ದು.
ಬೊಲಿವಿಯಾ ಯಾಕಂದರೆ ನೈಸರ್ಗಿಕವಾಗಿ ಅಲ್ಲಿ ಸಿಗುವ ಲಿಥಿಯಂ, ಕೋಬಾಲ್ಟ್, ಇನ್ನು ಸುಡಾನ್ನಲ್ಲಿ ಚಿನ್ನ. ಅದಕ್ಕಾಗಿಯೇ ಹೆಚ್ಚು ಮಿಲಿಟರಿ ಪಡೆಗಳು ಅಧಿಕಾರಕ್ಕಾಗಿ ಯುದ್ಧಗಳನ್ನು ನಡೆಸಿವೆ. ಈ ಕಾರಣಕ್ಕಾಗಿಯೇ ದೇಶಗಳಲ್ಲಿ ಮಿಲಿಟರಿ ಆಡಳಿತ ಅಧಿಕಾರಕ್ಕಾಗಿ ಹೋರಾಡ್ತಲೇ ಇರುತ್ತದೆ. ಇದರ ಮೂಲಕ ಆರ್ಥಿಕವಾಗಿ ಪ್ರಬಲವಾಗಿರುವ America, China, U A E, Arab ಥರದ ದೇಶಗಳ ಹಿತಾಸಕ್ತಿಯನ್ನು ಕಾಯಲು ಈ ಮಿಲಿಟರಿ ಪಡೆಗಳು ಪ್ರಯತ್ನಿಸ್ತಲೇ ಇರ್ತವೆ. ಅದೇ ರೀತಿ ಸುಡಾನ್ನಲ್ಲಿ ಸೈನ್ಯವೂ ಸಹ ದೇಶವನ್ನು ಆಳಬಹುದು ಎಂಬ ನೀತಿ ಬ್ರಿಟಿಷರು ತಂದಿದ್ದ ಒಡೆದಾಳುವ ನೀತಿಯಿಂದನೇ ಆರಂಭವಾದದ್ದು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸ್ವತಂತ್ರ ಬಂದ ನಂತರವೂ ಬ್ರಿಟಿಷರು ತಂದಿದ್ದ ಈ ಒಡೆದಾಳುವ ನೀತಿಯನ್ನೇ ಬಳಸಿ ಅಮೆರಿಕ ಸುಡಾನ್ ದೇಶವನ್ನ ಎರಡು ಭಾಗವಾಗಿ ವಿಂಗಡಿಸುತ್ತೆ. ಮೊದಲ ಭಾಗ ಉತ್ತರ ಸುಡಾನ್, ಅಂದರೆ ಅಲ್ಲಿ ಅರಬ್ಬರು ಮತ್ತು ಮುಸ್ಲಿಮರು ಹೆಚ್ಚಿರುವ ದೇಶ. ಇನ್ನೊಂದು ದಕ್ಷಿಣ ಸುಡಾನ್, ಅಲ್ಲಿ ಆಫ್ರಿಕನ್ ಕ್ರಿಶ್ಚಿಯನ್ ಮತ್ತು ಅನಿಮಿಸ್ಟ್ಗಳು ಹೆಚ್ಚಿರುವ ದೇಶ. ಇದನ್ನ ಜುಲೈ ಎರಡ್ ಸಾವಿರದ ಹನ್ನೊಂದರಲ್ಲಿ ಅಮೆರಿಕವು ಸುಡಾನನ್ನು South Sudan and North Sudan ಆಗಿ ವಿಭಜಿಸುತ್ತೆ. ಈ ವಿಭಜನೆಯಿಂದ ಅತಿ ಹೆಚ್ಚು ನಷ್ಟ ಅನುಭವಿಸಿದ್ದೇ ಉತ್ತರ ಸುಡಾನ್ ಪ್ರದೇಶ. ಇದೇ ಪ್ರದೇಶದಲ್ಲಿ ಆರ್ ಎಸ್ ಎಫ್ ಮತ್ತು ಎಸ್ ಎ ಎಫ್ ಈ ಎರಡೂ ಮಿಲಿಟರಿ ಪಡೆಗಳು ನಡೆಸುತ್ತಿರುವ ಅಂತರ್ಯುದ್ಧದಿಂದ ಲಕ್ಷಾಂತರ ಜನರು ಸಾವನ್ನಪ್ಪಿದ್ದಾರೆ. ಒಂದು ಕೋಟಿಗೂ ಅಧಿಕ ಜನರು ಸ್ಥಳಾಂತರಗೊಂಡಿದ್ದಾರೆ. ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ಜನರು ಇತರ ದೇಶಗಳಿಗೆ ಪಲಾಯನಗೊಂಡಿದ್ದಾರೆ. ಡಾರ್ಫೋರ್ನ ಕೆಲವು ಭಾಗಗಳಲ್ಲಿ ಜನರು ಕ್ಷಾಮ, ಹಸಿವಿನಿಂದ ಬಳಲುತ್ತಿದ್ದಾರೆ. ಅಂದಾಜು ಐದು ಲಕ್ಷದ ಇಪ್ಪತ್ತೆರಡು ಸಾವಿರ ಮಕ್ಕಳು ಅಪೌಷ್ಟಿಕತೆಯಿಂದ ಸಾವನ್ನಪ್ಪಿದ್ದಾರೆ ಎಂದು ಹಲವು ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಹದಿನೈದರಂದು ಮೊದಲು ಯುದ್ಧ ಪ್ರಾರಂಭವಾದಾಗ ಅಲ್ಲಿನ ಎಸ್ ಎ ಎಫ್ ಮತ್ತು ಆರ್ ಎಸ್ ಎಫ್ ಮಿಲಿಟರಿ ಪಡೆಗಳು ಕೇವಲ ಅಧಿಕಾರ ಕೇಂದ್ರಿತವಾಗಿ ಯುದ್ಧ ನಡೆಸದೆ ಸುಡಾನ್ ದೇಶದ ಸಾಮಾನ್ಯ ಜನರನ್ನು ಸಹ ಗುರಿಯಾಗಿಸಿಕೊಂಡವು. ಈ ಪರಿಣಾಮವಾಗಿಯೇ ಲಕ್ಷಾಂತರ ಜನರು ಸಾವು ನೋವುಗಳನ್ನು ಅನುಭವಿಸುತ್ತಾರೆ, ಅನುಭವಿಸ್ತಲೇ ಇದ್ದಾರೆ. ಈಗ ನಾವು ಸುಡಾನ್ ದೇಶದ ಒಂದು ಚಿಕ್ಕ ಇತಿಹಾಸವನ್ನು ನೋಡೋದಾದ್ರೆ, ಈಜಿಪ್ಟಿನ ಕೈರೋದಿಂದ ದಕ್ಷಿಣ ಆಫ್ರಿಕಾದ ಕೇಪ್ ಟೌನ್ವರೆಗೆ ಇರುವ ಇಡೀ ಆಫ್ರಿಕನ್ ಭೂಮಿಯಲ್ಲಿ ಸುಡಾನ್ ಸಹ ಒಂದು ರಾಷ್ಟ್ರ. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಐವತ್ತಾರರವರೆಗೆ ಬ್ರಿಟಿಷರು ತಮ್ಮ ವಸಾಹತುಶಾಹಿ ಭಾಗವಾಗಿ ಸುಡಾನ್ ದೇಶವನ್ನು ಆಳಿದ್ದಾರೆ. ಸ್ವತಂತ್ರ ಕೊಟ್ಟ ನಂತರವೂ ಸುಡಾನ್ನಲ್ಲಿ ಬ್ರಿಟಿಷರು ತನ್ನ ಸೈನಿಕ ನೆಲೆಗಳನ್ನು ಬೀಡುಬಿಟ್ಟಿದ್ರು. ಇದರ ಪರಿಣಾಮವಾಗಿಯೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಸುಡಾನ್ ಇಬ್ಬಾಗವಾಗಿ ದಕ್ಷಿಣ ಸುಡಾನ್ ಮತ್ತು ಉತ್ತರ ಸುಡಾನ್ ಎಂಬ ಎರಡು ರಾಷ್ಟ್ರವಾಗಿ ಉದಯಿಸಿತು. ದಕ್ಷಿಣ ಸುಡಾನ್ ಮತ್ತು ಉತ್ತರ ಸುಡಾನ್ ಬೇರೆ ಬೇರೆಯಾಗಿ ವಿಭಿನ್ನ ಸಂಸ್ಕೃತಿಗಳು, ಆಚರಣೆಗಳು, ನಂಬಿಕೆ ಪದ್ಧತಿಗಳನ್ನ ಹೊಂದಿವೆ. ಇನ್ನು ಉತ್ತರ ಸುಡಾನ್ನಲ್ಲಿ ಹೆಚ್ಚು ಅರೇಬಿಕ್ ಮಾತನಾಡುವವರು ಮತ್ತು ಒಟ್ಟು ಜನಸಂಖ್ಯೆಯ ಸುಮಾರು ತೊಂಬತ್ತೇಳರಷ್ಟು ಮುಸ್ಲಿಮರಿದ್ದರೆ, ಇನ್ನು ದಕ್ಷಿಣ ಸುಡಾನ್ನಲ್ಲಿ ಇಂಗ್ಲಿಷ್, ಡಿಂಕಾ, ನ್ಯೂರ್, ಜೂಬಾ ಅರೇಬಿಕ್, ಬರಿ, ಜಂಡೆ ಹೀಗೆ ಹಲವು ಭಾಷೆ ಮಾತನಾಡುವ ಜನರಿದ್ದು ಒಟ್ಟು ಜನಸಂಖ್ಯೆಯಲ್ಲಿ ಕ್ರಿಶ್ಚಿಯನ್ ಧರ್ಮದವರು ಹೆಚ್ಚಿದ್ದಾರೆ. ಎರಡೂ ದೇಶಗಳ ಧಾರ್ಮಿಕ ಆಚರಣೆಗಳು ಬಹಳ ವಿಭಿನ್ನವಾಗಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಯುದ್ಧ ಆರಂಭಕ್ಕೂ ಮೊದಲು ಸುಡಾನ್ನ ರಾಜಕೀಯವು ಹಲವಾರು ವರ್ಷಗಳಿಂದ ಪ್ರಕ್ಷುಬ್ಧ ಸ್ಥಿತಿಯಲ್ಲಿತ್ತು. ಅಲ್ಲಿನ ಸೇನಾಪಡೆಯಾದ ಎಸ್ ಎ ಎಫ್ನ ಅಬ್ದೆಲ್ ಫತಾಹ್ ಅಲ್ ಬುರ್ಹಾನ್ ಮತ್ತು ಅರೆಸೇನಾ ಪಡೆಯ ನಾಯಕ ಮೊಹಮ್ಮದ್ ಹಮ್ದಾನ್ ದಗಾಲೋ ಅಂದರೆ ಹೆಮ್ದೇತಿ ಮೂವತ್ತು ವರ್ಷಗಳಿಂದ ದೀರ್ಘ ಅಧಿಕಾರವನ್ನು ಅನುಭವಿಸಿದ ಸುಡಾನ್ ಅಧ್ಯಕ್ಷ ಒಮರ್ ಅಲ್ ಬಶೀರನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಧಿಕಾರದಿಂದ ಕೆಳಗಿಳಿಸಿ ಸಂಪೂರ್ಣ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸುವುದಾಗಿ ಹೇಳಿಕೊಂಡರು. ಈ ಎರಡೂ ಮಿಲಿಟರಿ ಸೇನೆಗಳು ಅಧಿಕಾರಕ್ಕೆ ಬಂದಾಗ ಸುಡಾನ್ ದೇಶದ ಜನರು ಸಂಭ್ರಮಿಸಿದರು. ಅದಾದ ಕೆಲವೇ ದಿನಗಳ ನಂತರ ಈ ಎರಡೂ ಮಿಲಿಟರಿ ಪಡೆಗಳು ಸುಡಾನ್ನ ಸಂಪೂರ್ಣ ಅಧಿಕಾರವನ್ನು ಪಡೆಯಲು ಪ್ರಯತ್ನಿಸಿ ತನ್ನಲ್ಲಿಯೇ ಅಂತರ್ಯುದ್ಧವನ್ನು ಮಾಡಲು ಪ್ರಾರಂಭಿಸಿದ್ವು. ಸರ್ಕಾರದ ಸಂಪೂರ್ಣ ನಿಯಂತ್ರಣವನ್ನು ಪಡೆದ ಎಸ್ ಎಫ್ನ ನಾಯಕ general Abdel Fattah al Burhan ವಿರುದ್ಧ ಆರ್ ಎ ಎಫ್ ದೊಡ್ಡ ಯುದ್ಧವನ್ನೇ ರೂಪಿಸಿತು. ಇದು ಸುಡಾನ್ ದೇಶದ ಅಂತರ್ಯುದ್ಧಕ್ಕೆ ಕಾರಣವಾಯಿತು. ಯುದ್ಧ ಆರಂಭದ ದಿನ ಎರಡ್ ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಹದಿನೈದರಂದು ಸೇನಾಪಡೆಯಾದ ಎಸ್ ಎ ಎಫ್ ಮತ್ತು ಆರ್ ಎಸ್ ಎಫ್ ನಡುವಿನ ಯುದ್ಧ ಆರಂಭವಾದ ದಿನದಂದು ಮೊದಲು ಆರ್ ಎಸ್ ಎಫ್ ಪಡೆಯು ಪ್ರಮುಖ ಸರ್ಕಾರಿ ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಯುದ್ಧ ಆರಂಭಿಸಿತು. ಆರ್ ಎಸ್ ಎಫ್ ನಾಯಕ ಮೊಹಮ್ಮದ್ ಹಮ್ದಾನ್ ದಗಾಲೋ ಹೆಮ್ದೇತಿ ಖಾರ್ತೂಮ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅಧ್ಯಕ್ಷೀಯ ಅರಮನೆ, ಮಿಲಿಟರಿ ಪ್ರಧಾನ ಕಚೇರಿಗಳ ಮೇಲೆ ಗುರಿಯಾಗಿಸಿಕೊಂಡು ದಾಳಿ ನಡೆಸುವುದಾಗಿ ಹೇಳಿಕೊಂಡಿದ್ರು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಂಪೂರ್ಣ ಪ್ರಜಾಪ್ರಭುತ್ವಕ್ಕಾಗಿ ಅಲ್ ಬಶೀರ್ ವಿರುದ್ಧ ಸುಡಾನ್ನಲ್ಲಿ ದೊಡ್ಡ ಪ್ರತಿಭಟನೆಗಳು ನಡೀತವೆ. ಇದರ ಪರಿಣಾಮವಾಗಿ ಎಸ್ ಎಫ್ ಮತ್ತು ಆರ್ ಎಸ್ ಎಫ್ಗಳ ನಾಯಕರು ಮುನ್ನೆಲೆಗೆ ಬರ್ತಾರೆ. ಇವರಿಬ್ಬರ ಆರಂಭದ ಯುದ್ಧದಲ್ಲಿ ಖಾರ್ಟೂಮನ್ನು ಆರ್ ಎಸ್ ಎಫ್ ನಾಯಕ ಹೆಮ್ದೇತಿ ವಶಪಡಿಸಿಕೊಂಡ್ರೆ ಸುಡಾನ್ನ ಬಂದರಿನ ಜಾಗವನ್ನ ಬುರ್ಹಾನ್ ವಶಪಡಿಸಿಕೊಳ್ತಾನೆ. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಚಿನ್ನದ ನಿಕ್ಷೇಪ ಇರುವುದು ಸುಡಾನ್ ದೇಶದಲ್ಲಿ. ಇದಕ್ಕಾಗಿಯೇ ಕಾದು ಕುಳಿತಿದ್ದ ಅರಬ್ ದೇಶವಾದ ಯುನೈಟೆಡ್ ಅರಬ್ ಎಮಿರೇಟ್ಸ್ ತನ್ನ ವ್ಯಾಪಾರ ವಹಿವಾಟವನ್ನು ಹೆಚ್ಚಿಸಿಕೊಳ್ಳಲು ಸುಡಾನ್ನಲ್ಲಿ ಅರೆಸೇನಾ ಮಿಲಿಟರಿ ಆರ್ ಎಸ್ ಎಫ್ಗೆ ಬೆಂಬಲಿಸಿದರೆ, ಟರ್ಕಿ ಮತ್ತು ಸೌದಿ ಅರೇಬಿಯಾದಂತಹ ದೇಶಗಳು ಸುಡಾನ್ನ ಅಧಿಕೃತ ಸೇನೆಯಾದ ಎಸ್ ಎ ಎಫ್ಗೆ ಬೆಂಬಲಿಸುವ ಮೂಲಕ ತನ್ನ ಪ್ರಭಾವವನ್ನು ಬೆಳೆಸಿಕೊಳ್ಳಲು ಪ್ರಯತ್ನಿಸ್ತಿವೆ. ಬಹಳ ಮುಖ್ಯವಾಗಿ ರೆಡ್ ಸಿ ಅಂದರೆ ಕೆಂಪು ಸಮುದ್ರಕ್ಕೆ ಹತ್ತಿರವಾಗಿರುವ ದೇಶವೇ ಈ ಸುಡಾನ್. ಪ್ರಪಂಚದ ಮೂವತ್ತರಷ್ಟು ವ್ಯಾಪಾರ ವಹಿವಾಟು ನಡೆಯುವುದೇ ಈ ಕೆಂಪು ಸಮುದ್ರದ ಮೂಲಕ. ಇಡೀ ಏಷ್ಯಾದಿಂದ ಯುರೋಪ್ಗೆ ಯಾವುದೇ ಸರಕು ಸಾಗಾಟವಾಗಬೇಕೆಂದ್ರೆ ಇದೇ ಕೆಂಪು ಸಮುದ್ರದ ಮೂಲಕವೇ ನಡೆಯಬೇಕು. ಇದರ ಮೇಲೂ ಈ ಎರಡೂ ಸೇನಾಪಡೆಗಳು ಕಣ್ಣಿಟ್ಟಿವೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸುಡಾನ್ನಲ್ಲಿ ಉಂಟಾಗಿರುವ ಈ ಅಂತರ್ಯುದ್ಧಕ್ಕೆ ಬ್ರಿಟಿಷರು ನಡೆಸಿದ ವಸಾಹತುಶಾಹಿ ಆಳ್ವಿಕೆಯೂ ಸಹ ಒಂದು ಉದಾಹರಣೆಯಾಗಿದೆ. ಸುಡಾನ್ಗೆ ಬಂದೂಕುಗಳನ್ನು, ಯುದ್ಧ ವಿಮಾನಗಳನ್ನು ಚೀನಾ, ಅಮೆರಿಕ, ಯು ಎ ಇ ಥರದ ದೇಶಗಳು ಕೊಡ್ತಿವೆ. ಆರ್ಥಿಕವಾಗಿ ಬಲಿಷ್ಠವಾದ ದೇಶಗಳಿಂದ ಸುಡಾನ್ ದೇಶದ ಜನರು ಸಾಯ್ತಿದ್ದಾರೆ. ಇಲ್ಲಿ ನಡೆಯುತ್ತಿರುವುದು ಅಂತರ್ಯುದ್ಧವೇ ಆದರೂ ಅಮೆರಿಕ, ಚೀನಾದಂತಹ ದೇಶಗಳ ಒಳಸಂಚುಗಳು ಸಹ ಸುಡಾನ್ ಜನರ ನರಮೇಧಕ್ಕೆ ಕಾರಣವಾಗಿವೆ. ಸುಡಾನ್ನ ಈ ಅಂತರ್ಯುದ್ಧದಲ್ಲಿ ಯಾವ ಮಿಲಿಟರಿ ಪಡೆ ಗೆಲ್ಲುತ್ತದೋ ಅದರ ಜೊತೆ ನಿಂತು ನೈಸರ್ಗಿಕ ಸಂಪತ್ತು ಮತ್ತು ಅತಿ ಚಿನ್ನದ ನಿಕ್ಷೇಪವಿರುವ ಸುಡಾನ್ ದೇಶವನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲು ಎಲ್ಲ ದೇಶಗಳು ಪ್ರಯತ್ನಿಸ್ತಿವೆ. ಯಾವ ರೀತಿ ನರಮೇಧ ನಡೆದಿದೆ ಅಂದರೆ ಬಾಹ್ಯಾಕಾಶ ಚಿತ್ರದಲ್ಲಿ ನೆಲದಲ್ಲಿ ಬಿದ್ದಿರುವ ರಕ್ತ ಕಾಣ್ತಿದೆ.
ನರಮೇಧ ನಡೆಸಲು ಆರ್ ಎಸ್ ಎಫ್ನ ಬೆಂಬಲಿಸಿದ ಯುಎಇ, ಅಮೆರಿಕ, ಚೀನಾಗಳು ಹಾಗೂ ಎಸ್ ಎ ಎಫ್ನ ಬೆಂಬಲಿಸುವ ಟರ್ಕಿ ಮತ್ತು ಸೌದಿ ಅರೇಬಿಯಾದಂಥ ದೇಶಗಳು ಅಧಿಕಾರಕ್ಕಾಗಿ ಸುಡಾನ್ ಚಿನ್ನದ ನಿಕ್ಷೇಪಕ್ಕಾಗಿ ಪ್ರಯತ್ನಿಸುತ್ತಿವೆ. ಈ ಅಂತರ್ಯುದ್ಧದಲ್ಲಿ ಯಾರಾದರೂ ಗೆಲ್ಲಬಹುದು, ಕೊನೆಗೆ ಸೋಲುವುದು ಸುಡಾನ್ ದೇಶದ ಅಮಾಯಕ ಜನರು. ಅಧಿಕಾರದ ಆಸೆಗಾಗಿ ಲಕ್ಷಾಂತರ ಜನರ ನರಮೇಧ ಮಾಡುವುದು ಖಂಡನೀಯ. ವಿಶ್ವಸಂಸ್ಥೆ ತಕ್ಷಣವೇ ಮಧ್ಯಪ್ರವೇಶಿಸಬೇಕು. ಜಾಗತಿಕ ಶಕ್ತಿಗಳು ಯುದ್ಧ ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡೋದನ್ನು ನಿಲ್ಲಿಸಬೇಕು. ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂದರೆ U A E, Turkey, Egypt, Saudi, America, Europe, Russia ಮತ್ತು ಚೀನಾ ಈ ಕೂಡಲೇ ತಮ್ಮ ಪರೋಕ್ಷ ಹಿತಾಸಕ್ತಿಯ ಯುದ್ಧವನ್ನು ನಿಲ್ಲಿಸಿ ಸುಡಾನ್ ದೇಶದಲ್ಲಿ ಶಾಂತಿ ನೆಲೆಸಲು ಅನುವು ಮಾಡಿಕೊಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.